ತಿಮ್ಮೇಶಿ ಅಂತ, ಶಿವಕೊಳೆನೂರು, ಚನ್ನಗಿರಿ ತಾಲೂಕು. ಆ, ಸರ್, ಇದು ಸೋಯಾಬೀನ್ ಬೆಳೆ ನಾನು ಪ್ರತಿ ವರ್ಷ ಹಾಕ್ತಾ ಇದ್ದೀನಿ. ಸುಮಾರು ಈಗ ಹತ್ತು ಹದಿನೈದು ವರ್ಷದಿಂದ ಬೆಳೀತಾ ಇದ್ದೀನಿ. ತುಂಬ ಚೆನ್ನಾಗಿ ಸರ್ ಇದು ಬೆಳೆ. ಅಂದರೆ ಸ್ಟಾರ್ಟಿಂಗ್ ಎರಡು ಸಲ ಕುಂಟೆ ಹೊಡ್ಕೊಂಡು ಒಂದ್ಸಲಿ ಕಳೆ ತಕೊಂಬಿಟ್ರೆ ಹೊಲ ಒಂಚೂರು ಗಲೀಜಾಗಲ್ಲ, ಕ್ಲೀನ್ ಇರುತ್ತೆ. ಮೂರು ತಿಂಗಳಿಗೆ ಕಟಾವಿ ಬರುತ್ತೆ. ಇನ್ನೊಂದು ಬೆಳೆ ಬೆಳ್ಕೋಬೋದು. ಮಳೆ ಜಾಸ್ತಿ ಆದರೂ ಆಗುತ್ತೆ, ಕಡಿಮೆ ಆದರೂ ಆಗುತ್ತೆ. ಒಳ್ಳೆ ಇಳುವರಿ ಬರುತ್ತೆ. ಚೆನ್ನಾಗಿ ಮಾಡಿದರೆ ಇನ್ನೂ ತುಂಬ ಇಳುವರಿ ಬರುತ್ತೆ. ಒಳ್ಳೆ ಬೆಳೆ. ಮೆಕ್ಕೆಜೋಳ ಹೋಲ್ಸಿದ್ರೆ ಇದ್ರಲ್ಲಿ ಮುಳ್ಳು ಸಜ್ಜೆ ಆಗಲ್ಲ. ಆ, ಒಂದ್ಸಲ ಕಳೆ ತಗೊಂಡ್ಬಿಟ್ರೆ ಮತ್ತೆ ಎರಡು ಸಲ ಯೂರಿಯಾ ಗೊಬ್ಬರ ಹಾಕೊಂಡ್ಬಿಟ್ರೆ ಒಳ್ಳೆ ಬೆಳೆ, ಮೂರು ತಿಂಗಳಿಗೆ ಕಟಾವಿ ಬರುತ್ತೆ ಸರ್.
ಈಗ ನಮ್ಮ ರೈತರು ಮೆಕ್ಕೆಜೋಳನೇ ಬೆಸ್ಟ್ ಅಂತಾರೆ.
ಹಾ.
ಈಗ ಆ ರೈತರಿಗೆ ಈಗ ಮುಳ್ ಸದ್ಯ ಜಾಸ್ತಿ ಬರ್ತಿದೆ, ಖರ್ಚು ಜಾಸ್ತಿ ಆಗ್ತದೆ.
ಅಂದ್ರೆ ಸರ್, ಇದಕ್ಕೆ ಒಂದ್ ಸ್ವಲ್ಪ ಎತ್ತಿ ಇರ್ಬೇಕು ಸರ್. ಎತ್ತಿದ್ದರೂ ಅನುಕೂಲ, ಎತ್ತಿಲ್ಲ ಅಂದ್ರೆ ಒಂದ್ ಸ್ವಲ್ಪ ಸಮಸ್ಯೆ ಆಗುತ್ತೆ. ಟ್ರ್ಯಾಕ್ಟರ್ಲಿ ಬಿತ್ತನೆ ಮಾಡಿದ್ರೆ ಇದೊಂದ್ ಸ್ವಲ್ಪ ಆ, ಸರಿ ಆಗಲ್ಲ ಸರ್. ಇದು ಎತ್ತಲ್ಲಿ ಬಿತ್ತಿಗೆ ಬಿತ್ತನೆ ಮಾಡಿ ಎತ್ತಲ್ಲಿ ಕುಂಟೆ ಹೊಡ್ಕೊಂಡು ಮಾಡಿದ್ರೆ ಬಹಳ ಬೆಟರ್ ಸರ್. ಬಹಳ ಈಸಿ, ಒಳ್ಳೆ ಇನ್ನೊಂದು ಬೆಳೆ ಆರಾಮ ತೆಗಿಬೋದು. ಹೊಲ ತಾಕತ್ ಬರುತ್ತೆ ಸರ್. ಇನ್ನೊಂದು
ಮುಳ್ಳಿ ಇದು ಮುಳ್ ಸಜ್ಜೆ ಮೆಕ್ಕೆಜೋಳದಲ್ಲಿ ಬಹಳ ಇದೆಯಲ್ಲ, ಈ ಬೆಳೆ ಹಾಕೊಂಡ್ರೆ ಅದು ಆಗುತ್ತೆ.
ಹಾ. ಮುಳ್ಸಜ್ಜೆ ಕಂಟ್ರೋಲ್ ಆಗುತ್ತೆ ಸರ್. ಹಾ, ತುಂಬಾ ಕಂಟ್ರೋಲ್ ಆಗುತ್ತೆ.
ಮತ್ತೆ ರೈತರು ಯಾಕೆ ಮಾಡ್ತಾ ಇಲ್ಲ?
ಅದೇ ಅವ್ರು ಮಾಡಕ್ ಆಗ್ತಾ ಇಲ್ಲ, ಇದನ್ನ ಬೀಳ್ ಮಾಡ್ಕೊಂಡ್ಬಿಡ್ತಾರೆ ಹೊಲನ. ಹಾ, ನೀಟಾಗಿ ಮಾಡಕ್ ಆಗ್ತಾ ಇಲ್ಲಲ್ಲ, ಹಂಗಾಗಿ ಬೀಳ್ ಮಾಡ್ಕೊಂಡ್ಬಿಡ್ತಾರೆ. ಮತ್ತೆ ಮಳೆಗಾಲಕ್ಕೆ ಬರುತ್ತಲ್ಲ ಸರ್, ಇದನ್ನ ಒಂದ್ ಸ್ವಲ್ಪ ಸೇಫ್ಟಿ ಮಾಡಿ ಇಟ್ಕೊಳೋದು ಅವ್ರಿಗೆ ಒಂದ್ ಸ್ವಲ್ಪ ಕಷ್ಟ ಆಗುತ್ತೆ.
ಹಾ.
ಎಲ್ರೂ ಮಾಡಕ್ಕಾಗಲ್ಲ. ನಾವು ಮಾಡ್ತೀವಿ ಅಂದ್ರೆ ಎಲ್ರೂ ಮಾಡಕ್ಕಾಗಲ್ಲ. ಹಂಗಾಗಿ ಭಯ ಪಡ್ತಾ ಇದ್ದಾರೆ.
ಖರ್ಚು ಎಷ್ಟಾಗುತ್ತೆ?
ಖರ್ಚು ಬರೋದೇ ಇಲ್ಲ ಸರ್, ಒಂದ್ ಖರ್ಚೇ ಇಲ್ಲ ಅನ್ಕೊಂಬಿಡಿ ಇದು. ಹಾ, ಈ ಬೀಜ ಗೊಬ್ಬರದ ಅಷ್ಟೇ ಖರ್ಚು.
ಎಷ್ಟಾಗುತ್ತೆ ಟೋಟಲ್?
ಟೋಟ್ಲ್ ಒಂದು ಬೀಜದೊಂದು ಸಾವಿರದ ನಾನೂರು ಚಿಲ್ಲರೆ ಇದೆ ಒಂದು ಪ್ಯಾಕೆಟ್ಗೆ, ಇಪ್ಪತ್ತೈದು ಕೆಜಿ ಗೊಬ್ಬರ ಒಂದ ಒಂದ್ ಎಕರೆಗೆ ಒಂದು ಎರಡ್ ಸಾವಿರದ ಎರಡೂವರೆ ಸಾವಿರ ಅನ್ಕೊಳ್ರಿ, ಒಂದ್ ಕ್ವಿಂಟಲ್ ಗೊಬ್ಬರ ಅನ್ಕೊಂಡ್ರು.
ಹಾ. ಹ್ಮ್. ಹ್ಮ್.
ಹಾ.
ಎಲ್ರಿಗೂ ನಮಸ್ಕಾರ. ನಾನು Mallikarjun, I C R Taralabalu ಕೃಷಿ ವಿಜ್ಞಾನ ಕೇಂದ್ರದಲ್ಲಿ ಬೇಸಾಯ ತಜ್ಞನ ಕೆಲಸ ಮಾಡ್ತಾ ಇದ್ದೀನಿ. ನಾವಿಲ್ಲಿ ನೋಡ್ಬೋದು ಏನಂತಂದ್ರೆ, ಬಹಳಷ್ಟು ಸರಿ ನಾವು ಮೆಕ್ಕೆಜೋಳ ಏಕ ಬೆಳೆಯಾಗಿ ಬೆಳಿಬೇಡ್ರಿ, ಸ್ವಲ್ಪ ಬೆಳೆ ಪರಿವರ್ತನೆ ಮಾಡ್ರಿ ಅಂತೀವಿ. ಬಟ್ ಆದ್ರೂ ರೈತರುಗಳು ಇಲ್ಲ, ಮೆಕ್ಕೆಜೋಳ ಸುಲಭವಾದ ಬೆಳೆ, ಅದ್ರಲ್ಲಿ ಇಳುವರಿ ಚೆನ್ನಾಗಿ ಬರುತ್ತೆ, ಅದನ್ನ ನಮ್ಮ ನಮಗೆ ಬಹಳ ಬೆಸ್ಟ್ ಅಂತ ಮಾಡ್ತಾರೆ. ಬಟ್ ಇತ್ತೀಚಿನ ದಿನಗಳಲ್ಲಿ ಮೆಕ್ಕೆಜೋಳಕ್ಕೆ ಬಹಳ ಮಾರಕವಾಗಿ ಕಾಡ್ತಾ ಇರುವಂತ ಮುಳ್ಳು ಸಜ್ಜೆ ಅಂತೇಳಿ ಒಂದು ಕಳೆ ಬಹಳ ಹಿಂಸೆ ಕೊಡುತ್ತೆ. ಅಂದ್ರೆ ಆ ಬೆಳೆ ಮತ್ತೆ ಕಳೆ ಎರಡು ಒಟ್ಟಿಗೆ ಬಂದ್ಬಿಡುತ್ತೆ. ಹಂಗಾಗಿ ಕಳೆ ನಿರ್ವಹಣೆ ಮಾಡ್ಬೇಕಾದ್ರೆ ರೈತರು ಬಹಳಷ್ಟು ಖರ್ಚು ಜಾಸ್ತಿ ಮಾಡ್ತಾ ಇದಾರೆ. ಬಹಳಷ್ಟು ರೈತರು ಸರ್ ಇದು ಹೊಡೆದ್ರೆ ಕಳೆನಾಶಕ ಹೊಡಿತೀವಿ, ಎಲ್ಲಾ ಮಾಡ್ತೀವಿ, ಈ ಮುಳ್ಸಜ್ಜೆ ಹೋಗ್ತಾ ಇಲ್ಲ ಅಂತಾರೆ. ಅದಕ್ಕೆ ಮುಳ್ಸಜ್ಜೆನ ಹೋಗ್ಸ್ಬೇಕಪ್ಪ ಅಥವಾ ಮುಳ್ಸಜ್ಜೆನ ವಿರುದ್ಧ ಮಾಡ್ಬೇಕಂದ್ರೆ ಬೆಳೆ ಪರಿವರ್ತನೆ ಒಂದು ದಾರಿ ಅಂತ ಹೇಳ್ತಿದ್ವಿ. ಬಟ್ ಅದೇ ತರ ಇಲ್ಲಿ ನಮ್ಮ ಸಂತೆಬೆನ್ನೂರು ಹೋಬಳಿಯಲ್ಲಿ ಕೆಲವು ರೈತರು ಆ, ಬೆಳೆ ಪರಿವರ್ತನೆಗೆ ಮುಂದಾಗಿದ್ದಾರೆ. ಅದರಲ್ಲೂ ನಾವು ತರಳಬಾಳು ಕೃಷಿ ವಿಜ್ಞಾನ ಕೇಂದ್ರದವರು ಈ ಗುಚ್ಚ ಗ್ರಾಮಗಳ ಏನು ಮುಂಚೂಣಿ ಪ್ರಾತ್ಯಕ್ಷಿಕೆಯನ್ನ ನಾವು ಮಾಡ್ತಾ ಇದೀವಿ. ಅದು ಸೋಯಾಬೀನ್ ಅಲ್ಲಿ ಡಿ ಎಸ್ ಬಿ ಇಪ್ಪತ್ತೊಂದು ತಳಿ. ಇಲ್ಲಿ ನಾವು ನೋಡ್ಬೋದು ಏನಂತಂದ್ರೆ, ಈ ಬೆಳೆ ಪರಿವರ್ತನೆ ಮಾಡ್ಸಿದ್ವಿ ಅಂದ್ರೆ ಮೆಕ್ಕೆಜೋಳ ಹಾಕುವಂತ ರೈತರು ಈ ಒಂದು ಸೋಯಾಬೀನಿಗೆ ಹೋಗಿದ್ದಾರೆ. ಆ ರೈತರು ಹೇಳ್ತಾರೆ, ಈ ಸೋಯಾಬೀನ್ ಹಾಕೋದ್ರಿಂದ ನಮ್ಗೆ ಯಾವುದೇ ರೀತಿಯಾದ ಆ, ಮುಳ್ಸಜ್ಜೆ ಬರೋದು ಕಡಿಮೆ ಆಗಿದೆ ಅಂತೇಳಿ. ಮತ್ತೆ ಈ ಸೋಯಾಬೀನ್ ಈಗ ಈ ಸೋಯಾಬೀನ್ ಏನಪ್ಪಾ ಅಂದ್ರೆ ಈ ಸ್ಟೇಜ್ ಅಲ್ಲಿ ಏನ್ ನೀವು ನೋಡ್ತಿದ್ರೆ ಇದು ಒಂದ್ ತಿಂಗಳಾಗಿದೆ. ಈ ಒಂದು ತಿಂಗಳು ಇನ್ನ ನೆಕ್ಸ್ಟ್ ಇನ್ನೊಂದು ಹದಿನೈದು ಇಪ್ಪತ್ತು ದಿವಸದಲ್ಲಿ ಹೂ ಆಡಕ್ ಶುರು ಆಗುತ್ತೆ. ಈ ಹೂ ಆಡುವ ಹಂತದಲ್ಲಿ ನಿಮ್ಗೆ ಪಲ್ಸ್ ಮ್ಯಾಜಿಕ್ ಅಂತ ಸಿಗುತ್ತೆ. ಈ ಪಲ್ಸ್ ಮ್ಯಾಜಿಕ್ ನ ಶೇಕಡ ಐವತ್ತು ಪರ್ಸೆಂಟ್ ಹೂ ಆಡೋ ಸಂದರ್ಭದಲ್ಲಿ ಇದನ್ನ ಸಿಂಪಡಣೆ ಮಾಡಬೇಕು. ಪಲ್ಸ್ ಮ್ಯಾಜಿಕ್ ಅಂತಂದ್ರೆ ಈ ಪ್ರಧಾನ ಮತ್ತು ಲಘು ಪೋಷಕಾಂಶಗಳ ಮಿಶ್ರಣ ಇದು. ಈ ಪ್ರಧಾನ ಲಘು ಪೋಷಕಾಂಶಗಳ ಮಿಶ್ರಣನ ನೀವು ಆ, ಅದ್ರ ಜೊತೆಗೆ ಪಿ ಜಿ ಆರ್ ಇರುತ್ತೆ. ಏಳುವರೆ ಗ್ರಾಮ್ ಒಂದ್ ಲೀಟರ್ ನೀರಲ್ಲಿ plus point four M L ಒಂದ್ ಲೀಟರ್ ನೀರಲ್ಲಿ ಮಿಶ್ರಣ ಮಾಡ್ಕೊಂಡು ಇದನ್ನ ಸಿಂಪರಣೆ ಮಾಡಬೇಕು. ಮತ್ತೆ ಕಾಯಿ ಕೊರಕದ ನಿಮಗೆ ಬಾಧೆ ಕಂಡು ಬಂದಲ್ಲಿ ಇಮಾಮ್ಯಾಕ್ಟಿನ್ ಬೆನ್ಸೋಯೇಟ್ ಅಂತ ಸಿಗುತ್ತೆ. ಅದನ್ನ ನೀವು ಐದು ಗ್ರಾಮ್ ಒಂದ್ ಲೀಟರ್ ಹದಿನೈದು ಲೀಟರ್ ಕ್ಯಾನಲ್ಲಿ ಮಿಕ್ಸ್ ಮಾಡ್ಕೊಂಡು ಸಿಂಪರಣೆ ಮಾಡಿ. ಇದೆಲ್ಲ ಮಾಡೋದ್ರಿಂದ ಒಂದು ನಮಗೆ ಮಣ್ಣಿನ ಫಲವತ್ತತೆ ಹೆಚ್ಚಾಗುತ್ತೆ. ಇನ್ನೊಂದು, ಈ ಮೆಕ್ಕೆಜೋಳ ಆದ್ರೆ ನಿಮಗೆ ನಾಲ್ಕು ತಿಂಗಳಾಗುತ್ತೆ, ಕಟಾವ್ ಆಗೋದು ನವೆಂಬರ್ ಎಂಡ್ ಆಗುತ್ತೆ. ಈ ಸೋಯಾಬೀನ್ ಕೇವಲ ತೊಂಬತ್ತು ದಿವಸಕ್ಕೆ ಕಟಾವು ಬರುತ್ತೆ, ತೊಂಬತ್ತರಿಂದ ತೊಂಬತ್ತೈದು ದಿವಸ ಕಟಾವು ಬರುತ್ತೆ. ಈ ಮಳೆ ಉತ್ತಮವಾಗಿದ್ರೆ ನೀವು ಆ, ಮುಂಗಾರಲ್ಲಿ ತಡ ಮುಂಗಾರಿಗೆ ನೀವು ರಾಗಿನ ಅಥವಾ ನವಣೆನೋ ಅಥವಾ ಅಲಸಂದಿ ಬೆಳೆ ಹಾಕೊಂಡು ಬೆಳಿಬೋದು. ಅಂದ್ರೆ ಕ್ರಾಪಿಂಗ್ ಇಂಟೆನ್ಸಿಟಿ ಅಂತೀವಿ. ಬೆಳೆಯ ಒಂದು ಏನೋ ಒಂದೇ ಎಕರೆ ಪ್ರದೇಶದಲ್ಲಿ ಎರಡು ಮೂರು ಬೆಳೆ ಬೆಳೆಯೋದ್ರಿಂದ ನಮಗೆ ಆದಾಯನೂ ಜಾಸ್ತಿ ಆಗುತ್ತೆ, ಇಳುವರಿನೂ ಜಾಸ್ತಿ ಆಗುತ್ತೆ, ಮಣ್ಣಿನ ಫಲವತ್ತತೆನೂ ಉಳಿತಾಯ ಆಗುತ್ತೆ. ಇದು ಮಳೆಯಾಶ್ರಿತ ಪ್ರದೇಶದ ರೈತರಿಗೆ ಇದೊಂದು ವರದಾನ ಆಗುತ್ತೆ. ಓ. ಮಾಡ.